JAKAR Academy.
Hello, welcome back to Jakar Academy. So ಇವತ್ತಿನ ವಿಡಿಯೋದಲ್ಲಿ ನಾವು LBA login ಅನ್ನ ಈಗಾಗಲೇ ನಾವು ಗೌರ್ಮೆಂಟ್ ಟೀಚರ್ಸ್ ಯಾವ ತರ ಲಾಗಿನ್ ಆಗಬೇಕು ಅನ್ನುವಂಥದ್ದನ್ನ ತಿಳಿದುಕೊಂಡಿದ್ದೀವಿ. ಅಲ್ಲಿ ನಾವು KGID number ಅನ್ನ ಎಂಟ್ರಿ ಮಾಡಿಕೊಂಡು ಲಾಗಿನ್ ಅನ್ನ ಆಗ್ತೀವಿ. ಆದರೆ ಆಡೆಡ್ ಸ್ಕೂಲ್ ಮತ್ತು ಅನ್ಏಡೆಡ್ ಸ್ಕೂಲ್, ಅಂದ್ರೆ ಅನುದಾನಿತ ಶಾಲೆ ಹಾಗೂ ಅನುದಾನ ರಹಿತ ಶಾಲೆಯ ಶಿಕ್ಷಕರು ಯಾವ ತರನಾಗಿ ಆ ಲಾಗಿನ್ ಅನ್ನ ಆಗಬೇಕು LBA ಅನ್ನೋದು ಬಹಳಷ್ಟು ದೊಡ್ಡ ಪ್ರಶ್ನೆ ಆಗಿತ್ತು. ಸೊ ಇದಕ್ಕೆ ಒಂದು ಉತ್ತರ ನಮಗೆ ಈಗಾಗಲೇ ಸಿಗ್ಬಿಟ್ಟಿದೆ. ಸೊ DSERT ಕಡೆಯಿಂದ ಒಂದು ಲಾಗಿನ್ ಆಗೋದಕ್ಕೆ ಒಂದು ಪ್ರಕ್ರಿಯೆ ಯಾವ ತರ ಇರುತ್ತದೆ ಆಡೆಡ್ ಹಾಗೂ ಅನ್ಏಡೆಡ್ ಸ್ಕೂಲ್ದವರಿಗೆ ಅನ್ನುವಂಥದ್ದನ್ನ ಬಿಡುಗಡೆಯನ್ನು ಮಾಡಿದ್ದಾರೆ. ಎಲ್ಲಿದೆ ಈ ಒಂದು ಆದೇಶ ಅಂತ ತಾವು ಕೇಳ್ಬೋದು. ಸೊ DSERT ಹೋಗಿ ಅಲ್ಲಿ ಸೇವೆಗಳು ಮತ್ತು ಯೋಜನೆಗಳು ಅಂತದ್ದು ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ. ಅಲ್ಲಿ ಪಠ್ಯ ಆಧಾರಿತ ಮೌಲ್ಯಾಂಕನ ಸಾಮಗ್ರಿ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಿದ್ರೆ ಇಲ್ಲಿ ತೆರೆದುಕೊಳ್ಳುತ್ತೆ. ಸೊ ಇಲ್ಲಿ ತಾವುಗಳು ಕಾಣಬಹುದು, ಅನುದಾನಿತ ಮತ್ತು ಅನುದಾನ ರಹಿತ ರಾಜ್ಯ ಪಠ್ಯಕ್ರಮ ಶಿಕ್ಷಕರಿಗೆ LBA login ಪ್ರಕ್ರಿಯೆ ಯಾವ ತರ ಇರ್ತದೆ ಎನ್ನುವಂಥದ್ದು. ಸೊ ಅದರ ಮೇಲೆ ಕ್ಲಿಕ್ ಅನ್ನು ಮಾಡಿದ್ರೆ ಒಂದು PDF ಅನ್ನ ಇಲ್ಲಿ ಇವರು ಶೇರ್ ಮಾಡಿದ್ದಾರೆ. ಸೊ ಹೇಗೆಲ್ಲ ಮಾಡಬೇಕು ಅದನ್ನ ಎನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಸೊ ಇದನ್ನ ನಾನು ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೀನಿ, ಪ್ರಾಕ್ಟಿಕಲ್ ಆಗಿ ತೋರಿಸ್ತಾ ಇಲ್ಲ. ಯಾಕಂದ್ರೆ ನನ್ನ ಹತ್ರ ಆಡೆಡ್ ಹಾಗೂ ಅನ್ಏಡೆಡ್ ಸ್ಕೂಲ್ ಒಂದು ಲಾಗಿನ್ ಪಾಸ್ವರ್ಡ್ ಇಲ್ಲದೇ ಇರುವುದರಿಂದ. ಸೊ ಯಾವ ತರ ಮಾಡಬೇಕು ಅನ್ನುವಂಥ ಒಂದಿಷ್ಟು ಇನ್ಸ್ಟ್ರಕ್ಷನ್ ಅನ್ನ ಸ್ವೀಟ್ ಅಂಡ್ ಶಾರ್ಟ್ ಆಗಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಸೊ ಈ ಒಂದು ವಿಡಿಯೋವನ್ನ ಕೊನೆಯವರೆಗೂ ಕೂಡ ವೀಕ್ಷಿಸಿ ಹಾಗೂ ಇನ್ನುವರೆಗೆ ಯಾರು ಜಕರ್ ಅಕಾಡೆಮಿನ ಸಬ್ಸ್ಕ್ರೈಬ್ ಆಗಿಲ್ಲ, ಜಕರ್ ಅಕಾಡೆಮಿಯನ್ನ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ವಿಡಿಯೋವನ್ನ ಪ್ರಾರಂಭ ಮಾಡೋಣ. ಒಂದು ಓವರ್ ವ್ಯೂ ಅನ್ನು ಕೊಟ್ಟಿದ್ದಾರೆ. ಮೊದಲನೇ ಪಾರ್ಟ್ ಏನು ಕೊಟ್ಟಿದ್ದಾರೆ? ಓವರ್ ವ್ಯೂ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಗೈಡ್ ಕೊಟ್ಟಿದ್ದಾರೆ. This guide provides details instruction for teachers from both aided and unaided private school ಟೀಚರ್ಸ್ಗಳ ಬಗ್ಗೆ ಒಂದು ಗೈಡೆನ್ಸ್ ಅನ್ನು ಕೊಟ್ಟಿದ್ದಾರೆ. ಸೆಕ್ಷನ್ 1, 2, 3 ಅಂತ ಮೂರು ಸೆಕ್ಷನ್ಗಳನ್ನು ಮಾಡಿದ್ದಾರೆ. ಸೊ ಸೆಕ್ಷನ್ 1 ಅಲ್ಲಿ ಯಾರ ಬಗ್ಗೆ ಇದೆ ಅಂದ್ರೆ ಟೀಚರ್ಸ್ ಇನ್ ಆಡೆಡ್ ಸ್ಕೂಲ್, ಅಂದ್ರೆ ಅನುದಾನಿತ ಶಾಲೆಯಲ್ಲಿರ್ತಕ್ಕಂಥ, ಆಡೆಡ್ ಸ್ಕೂಲ್ ಅಲ್ಲಿ ಇರ್ತಕ್ಕಂಥ ಟೀಚರ್ಸ್ಗಳ ಬಗ್ಗೆ ಇಲ್ಲಿ ಎಲ್ಲ ವಿವರಣೆಯನ್ನು ಕೊಡಲಾಗಿದೆ. ಜೊತೆ ಜೊತೆಗೆ ಸೆಕ್ಷನ್ 2ರಲ್ಲಿ for teachers in unaided school, unaided ಅಂದ್ರೆ ಪ್ರೈವೇಟ್ ಸ್ಕೂಲ್ ಅಲ್ಲಿ ಇರ್ತಕ್ಕಂಥ ಟೀಚರ್ಸ್ ಯಾವ ತರ ಲಾಗಿನ್ ಆಗಬೇಕು LBA ಅನ್ನೋದ್ರ ಬಗ್ಗೆ. ತದನಂತರ ಸೆಕ್ಷನ್ 3 ಅಲ್ಲಿ ಕ್ವಿಕ್ ಕಂಪ್ಯಾರಿಸನ್ ಟೇಬಲ್ ಒಂದು ಟೇಬಲ್ ಅನ್ನು ಕೊಟ್ಟಿದ್ದಾರೆ. ಕಂಪ್ಯಾರಿಸನ್ ಮಾಡಿದ್ದಾರೆ ಅಂದ್ರೆ ಆಡೆಡ್ ದವ್ರು ಏನ್ ಮಾಡಬೇಕು ಹಾಗೂ ಅನ್ಏಡೆಡ್ ದವ್ರು ಏನ್ ಮಾಡ್ಬೇಕು ಅನ್ನೋದು ಕ್ವಿಕ್ ಆಗಿ ಅಲ್ಲಿ ತಾವು ತಿಳ್ಕೊಳ್ಬಹುದು. ಸೊ ಫಸ್ಟ್ ಆಫ್ ಆಲ್ ನಾವು ನೋಡಿದ್ರೆ ಎರಡನೇ ಪಾಯಿಂಟ್ ಅಲ್ಲಿ ಸೆಕ್ಷನ್ 1 ಅನ್ನು ನೋಡೋಣ. For teachers in aided school. So aided school ಅಲ್ಲಿ ಇರ್ತಕ್ಕಂಥ, ಅನುದಾನಿತ ಶಾಲೆ ಇರ್ತಕ್ಕಂಥ ಶಿಕ್ಷಕರು ಏನೆಲ್ಲ ಮಾಡ್ಬೇಕು ಎನ್ನುವಂಥದ್ದು. ಸೊ ಗೌರ್ಮೆಂಟ್ ಟೀಚರ್ಸ್ಗಳಾಗಿದ್ರೆ KG login ಇರುತ್ತೆ. ಇಲ್ಲಿ ಆಡೆಡ್ ಸ್ಕೂಲ್ ಇರ್ತಕ್ಕಂಥ ಟೀಚರ್ಸ್ ಏನ್ ಮಾಡ್ಬೇಕು ಎನ್ನುವಂಥದ್ದು. So teachers in government aided school use their official employee record from the EEDS ಅಂತ ಇದೆ. ಸೊ ತಾವುಗಳು ಏನ್ ಮಾಡ್ಬೇಕಂದ್ರೆ EEDS login ಅಲ್ಲಿ ಹೋಗಬೇಕು, ಅಂದ್ರೆ ಎಂಪ್ಲಾಯಿ ಎಸ್ಟಾಬ್ಲಿಷ್ಮೆಂಟ್ ಡಾಟಾ ಸಿಸ್ಟಮ್ ಎನ್ನುವಂಥದ್ದು. ಸೊ ಅಲ್ಲಿ ಲಾಗಿನ್ ಅನ್ನ ಆಗ್ಬೇಕಾಗತ್ತೆ. ಲಾಗಿನ್ ಪ್ರೊಸೆಸ್ ಯಾವ ತರ ಇರ್ತದೆ ಅನ್ನುವಂಥದ್ದು ಹೇಳ್ಬೇಕಾದ್ರೆ, login process: navigate the LBA portal, open the official LBA system ಅಂತ ಕೇಳಿದ್ದಾರೆ. ಅಂದ್ರೆ ತಾವುಗಳು ಏನ್ ಮಾಡಬೇಕು? LBA login ಅನ್ನ ಓಪನ್ ಮಾಡ್ಕೊಳ್ಬೇಕಾಗತ್ತೆ. ಅಲ್ಲಿ ಎಂಟರ್ ಯೂಸರ್ ನೇಮ್ ಅಂತ ಇದೆ, ಯೂಸರ್ ನೇಮ್ ಅನ್ನು ಎಂಟರ್ ಮಾಡಬೇಕು. ಸೊ ಗೌರ್ಮೆಂಟ್ ದವರಾಗಿದ್ರೆ KGID number ಅವರ ಯೂಸರ್ ನೇಮ್ ಆಗುತ್ತೆ. ಇನ್ನು ಆಡೆಡ್ ಸ್ಕೂಲ್ ದವರಾಗಿದ್ರೆ your user name is your official employee number ಅಂತ ಕೊಟ್ಟಿದ್ದಾರೆ. ಅಂದ್ರೆ ನಿಮ್ಗೆ ಈಗಾಗಲೇ ಎಂಪ್ಲಾಯಿ ನಂಬರ್ ಏನ್ ಕೊಟ್ಟಿದ್ದಾರೆ, ಅದೇ ನಿಮ್ಮ ಯೂಸರ್ ನೇಮ್ ಆಗಿರುತ್ತೆ. ಗೌರ್ಮೆಂಟ್ ಎಂಪ್ಲಾಯಿ ಆಗಿದ್ರೆ KGID number ಇರುತ್ತೆ ಹಾಗೂ ಆಡೆಡ್ ಸ್ಕೂಲ್ ಎಂಪ್ಲಾಯಿ ಆಗಿದ್ರೆ ಅವರ ಎಂಪ್ಲಾಯಿ ನಂಬರ್ನೇ ಅವ್ರದ್ದು ಯೂಸರ್ ನೇಮ್ ಇರ್ತದೆ. ರಿಸೀವ್ OTP. So ಅಲ್ಲಿ ತಾವುಗಳು ಎಂಪ್ಲಾಯಿ ನಂಬರನ್ನು ಆ್ಯಡ್ ಮಾಡಿದರೆ ಆ್ಯಸ್ ಯೂಶುವಲ್ ಒಂದು ನಿಮ್ಮ ಮೊಬೈಲ್ಗೆ, EDS ನಲ್ಲಿ ಇರತಕ್ಕಂಥ ಮೊಬೈಲ್ ನಂಬರ್ಗೆ ಒನ್ ಟೈಮ್ ಪಾಸ್ವರ್ಡ್ ಬರುತ್ತೆ. Will be automatically send to the your mobile ಅಂತ ಇದೆ. ನಿಮ್ಮ ಮೊಬೈಲ್ ಅಂದ್ರೆ EDS ಯಾವ ನಿಮ್ಮ ಮೊಬೈಲ್ ನಂಬರ್ ಕೊಟ್ಟಿದ್ದೀರಾ, ಆ ಒಂದು ಮೊಬೈಲ್ ನಂಬರ್ಗೆ ಒಂದು ಪಾಸ್ವರ್ಡ್ OTP ಬರುತ್ತೆ. Login, enter received OTP, access your LBA dashboard ಅಂತ. ಅಂದ್ರೆ ಆ ಒಂದು OTP entry ಮಾಡಿ LBA ಅನ್ನು ನಾವು ಆಕ್ಸೆಸ್ ಅನ್ನ ಮಾಡ್ಕೊಳ್ಬಹುದು. ಟ್ರಬಲ್ ಶೂಟ್, ಇನ್ನು ಏನೆಲ್ಲ ತೊಂದರೆಗಳು ಎದುರಾಗ್ತವೆ ಎನ್ನುವಂಥದ್ದನ್ನು ಕೂಡ ಅವರು ಕೊಟ್ಟಿದ್ದಾರೆ. ಟ್ರಬಲ್ ಶೂಟಿಂಗ್ ಅಂತ ಕೊಟ್ಟಿದ್ದಾರೆ. ಏನೆಲ್ಲ ತೊಂದರೆ ಆದರೆ ಅದನ್ನ ಯಾವ ತರ ಸೊಲ್ಯೂಷನ್ ಮಾಡ್ಕೊಳ್ಬೇಕು ಎನ್ನುವಂಥದ್ದು. ಅನೇಬಲ್ ಟು ಲಾಗಿನ್, ಲಾಗಿನ್ ಆಗಲಿಕ್ಕೆ ಸಾಧ್ಯ ಆಗದೇ ಇರುವಾಗ ತಾವು ಏನೇನು ಮಾಡ್ಬೇಕಂದ್ರೆ, if you are unable to login, it is mostly likely because your details are either missing or incorrect in EADS system. ನೀವು ಏನಾದರೂ ತೊಂದರೆ ಅನುಭವಿಸ್ತಾ ಇದ್ದೀರಿ, ಅದಕ್ಕೆ ಮುಖ್ಯವಾಗಿರುವಂಥ ಕಾರಣ ಏನು ಅಂದರೆ EDS ನಲ್ಲಿ ನಿಮ್ಮ ಡೀಟೇಲ್ಸ್ ಏನಾದರೂ ತಪ್ಪಾಗಿರಬಹುದು ಅಥವಾ ಇನ್ಕರೆಕ್ಟ್ ಆಗಿರಬಹುದು. ಸೊ ಅಲ್ಲಿ ನಾವು ಹೋಗಿ EDS ಅಲ್ಲಿ ಒಂದ್ಸಲ ಕರೆಕ್ಟ್ ಆಗಿರುವಂತಹ ಮಾಹಿತಿಯನ್ನ, ನಿಮ್ಮ ಹೆಸರುಗಳನ್ನ, ತದನಂತರ ಮೊಬೈಲ್ ನಂಬರ್ಗಳು ಹಾಗೂ ನೀವು ಟೀಚಿಂಗ್ ಮಾಡಿರುವಂತಹ ಸಬ್ಜೆಕ್ಟ್ ಅದೇ ಆಡ್ ಮಾಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಕನ್ಫರ್ಮೇಷನ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಸೊ EDS system ಅಲ್ಲಿ ಏನಾದರೂ ತೊಂದರೆ ಇದ್ರೂ ಸಹಿತ ನೀವು ಲಾಗಿನ್ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅವಾಗ ತಾವುಗಳು ಏನ್ ಮಾಡ್ಬೇಕು? ಏನಾದರೂ ತೊಂದರೆ ಆಯ್ತು, ಲಾಗಿನ್ ಆಗ್ಲಿಕ್ಕೆ ಆಗ್ತಾ ಇಲ್ಲ, ಆಕ್ಷನ್ ರಿಕ್ವೈರ್ಡ್. ಅವಾಗ ತಾವು ಏನನ್ನ ಆಕ್ಷನ್ ತಗೊಳ್ಬೇಕು ಅನ್ನುವಂಥದ್ದಾದ್ರೆ, you must contact your school designated administration ಅಂತ ಕೊಟ್ಟಿದ್ದಾರೆ. ಸೊ EDS ಮುಖಾಂತರ ಅಲ್ಲಿ ತಾವುಗಳು ಮಾಡಬೇಕು. EDS ಕೂಡ ಆಗ್ಲಿಲ್ಲ ಅಂದ್ರೆ BO office login ಅಲ್ಲಿ ಹೋಗಿ ನಿಮ್ಮ ಶಾಲೆಯ ಒಂದು ಮಾಹಿತಿಯನ್ನು ನೀಡಿ ಅಲ್ಲಿ ಅದನ್ನು ಕರೆಕ್ಷನ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಅಲ್ಲಿ ಮಾಹಿತಿಯನ್ನು ತಾವು ಕರೆಕ್ಟ್ ಅನ್ನು ಮಾಡ್ಕೊಳ್ಬೇಕಾಗಿರುವಂಥದ್ದು. ಎಸ್, ಸೊ ಇದು ಆಗಿತ್ತು ಆಡೆಡ್ ಸ್ಕೂಲ್ನವರಿಗೆ. ಇನ್ನು ಆಡೆಡ್ ಸ್ಕೂಲ್ ಅಡ್ಮಿನಿಸ್ಟ್ರೇಷನ್ ಅವ್ರು ಏನು ಮಾಡಬೇಕು ಎನ್ನುವಂಥ, EDS ಅಲ್ಲಿ ಏನೆಲ್ಲ ಚೇಂಜ್ ಮಾಡಬೇಕು ಹಾಗೂ ಏನೆಲ್ಲ ಮ್ಯಾಂಡೇಟರಿ ಇರಲೇಬೇಕು ಅನ್ನುವಂಥ ಅದನ್ನು ಕೂಡ ಇನ್ಸ್ಟ್ರಕ್ಷನ್ ಅನ್ನು ಕೊಟ್ಟಿದ್ದಾರೆ. First of all, teacher is not added in EDS. Teacher ಹೆಸರನ್ನೇ EDS add ಮಾಡಿದ್ದಿಲ್ಲ ಅಂದ್ರೆ ಅವಾಗ ಏನು ಮಾಡ್ಬೇಕಂದ್ರೆ, the admin must login into EDS system. ನಿಮ್ಮ EDS system ಅಲ್ಲಿ ಲಾಗಿನ್ ಆಗಬೇಕು. ಸೆಲೆಕ್ಟ್ ಆಡ್ ಎಂಪ್ಲಾಯಿ ಆಪ್ಷನ್ ಅಂತ ಕೊಟ್ಟಿದ್ದಾರೆ. ಸೊ ಅಲ್ಲಿ EDS ಅಲ್ಲಿ ಆಡ್ ಎಂಪ್ಲಾಯಿ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡಬೇಕು. Fill out the complete form with teacher's official details and save. ಸರಿಯಾಗಿರುವಂತಹ ಮಾಹಿತಿಯನ್ನ ಆ ಒಂದು ಟೀಚರ್ ಅಥವಾ ಆ ಒಂದು ಶಿಕ್ಷಕನ ಸಂಪೂರ್ಣವಾಗಿರುವಂತಹ ಹಾಗೂ ಸರಿಯಾಗಿರುವಂತಹ ಮಾಹಿತಿಯನ್ನ ಅಲ್ಲಿ ಎಲ್ಲವನ್ನೂ ಕೂಡ ಆ ಒಂದು ಫಾರ್ಮ್ ಏನ್ ಕೊಟ್ಟಿರುತ್ತೆ, ಏನೇನು ಕೇಳುತ್ತೆ ಅದನ್ನೆಲ್ಲವನ್ನು ಫಿಲ್ಅಪ್ ಮಾಡಿ ಸೇವ್ ಅಂತ ಮಾಡಬೇಕಾಗಿರುವಂಥದ್ದು. ಇನ್ನೊಂದು ಕೇಸ್ ಏನಿದೆ ಅಂದ್ರೆ, mobile number is incorrect or not updated. ಅವಾಗನೂ ಕೂಡ ಲಾಗಿನ್ ಆಗೋದಿಲ್ಲ. ಸೊ ಅವಾಗ ಏನ್ ಮಾಡ್ಬೇಕಂದ್ರೆ ಮತ್ತೆ EDS login ಅಲ್ಲಿ ಹೋಗಬೇಕು. ತದನಂತರ ಟೀಚರ್ ಪ್ರೊಫೈಲ್ ಅಲ್ಲಿ ಹೋಗಬೇಕು. Find the teacher profile. Teacher profile ಅಲ್ಲಿ ಹೋಗಿ ಅಪ್ಡೇಟ್ the mobile number ಅಂತ ಕೊಟ್ಟಿದ್ದಾರೆ. ಅಲ್ಲಿ ತಾವು ಏನ್ ಮಾಡಬೇಕು? Fill with correct active phone number and save the changes. So ಅಲ್ಲಿ ಹೋಗಿ ಕರೆಕ್ಟ್ ಆಗಿರುವಂತಹ ಹಾಗೂ ಚಾಲ್ತಿಯಲ್ಲಿರ್ತಕ್ಕಂಥ ಮೊಬೈಲ್ ನಂಬರ್ ಅನ್ನ ಎಂಟ್ರಿ ಮಾಡಿದರೆ ತಾವುಗಳು ಅದನ್ನ ಕರೆಕ್ಟ್ ಆಗಿರುವಂಥ ಮೊಬೈಲ್ ನಂಬರ್ಗೆ ನಿಮ್ಮದು ಏನು ಬರುತ್ತೆ? OTP ಬರುತ್ತೆ. ಸೊ ಇಷ್ಟು ಆ ಎರಡು ಕೆಲಸಗಳನ್ನ ಅಡ್ಮಿನಿಸ್ಟ್ರೇಷನ್ ದವರು ಮಾಡಬೇಕಾಗಿರುವಂಥ. EDS login ಅಲ್ಲಿ ಹೋಗಿ ಆ ಒಂದು ಟೀಚರ್ ಹೆಸರು ಇದೆಯೋ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಬೇಕು ಹಾಗೂ ಎಲ್ಲ ಡೀಟೇಲ್ಸ್ ಕರೆಕ್ಟ್ ಆಗಿದಲ್ಲ ಅಂತ ಚೆಕ್ ಮಾಡ್ಕೊಳ್ಬೇಕು ಹಾಗೂ ಮೊಬೈಲ್ ನಂಬರ್ನು ಕೂಡ ತಾವುಗಳು ಕರೆಕ್ಟ್ ಆಗಿ ಚೆಕ್ ಮಾಡ್ಕೊಂಡು ಅಪ್ಡೇಟ್ ಮಾಡಬೇಕಾಗಿರುವಂಥದ್ದು. ಇಷ್ಟಾಗಿನೂ ಕೂಡ ಆಗಲಿಲ್ಲ ಅಂದ್ರೆ ತಾವು BO login ಮುಖಾಂತರ ನಿಮ್ಮ ಪ್ರಾಬ್ಲಮ್ ಅನ್ನ ಸೊಲ್ಯೂಷನ್ ಕಂಡುಕೊಳ್ಬಹುದು ಅಂತ ಕೊಟ್ಟಿದ್ದಾರೆ. ಅಂದ್ರೆ ಏಡೆಡ್ ಸ್ಕೂಲ್ದವರಿಗೆ.
ಅಂದರೆ ಅನುದಾನಿತ ಶಾಲೆಯವರಿಗೆ ನಿಮ್ಮ ಎಂಪ್ಲಾಯಿ ನಂಬರ್ ಏನಾಗಿರುತ್ತೆ, ಯೂಸರ್ ನೇಮ್ ಆಗಿರುತ್ತೆ, ಯೂಸರ್ ನೇಮ್ ಆಗಿರುತ್ತೆ. ತದನಂತರ ಆ ಒಂದು ಯೂಸರ್ ನೇಮ್ ಹಾಕಿದರೆ ನಿಮ್ಮ ಮೊಬೈಲ್ ನಂಬರ್ಗೆ ಏನು ಬರುತ್ತೆ, ಒಂದು OTP ಬರುತ್ತೆ. ಅದನ್ನು ಆ ಮುಖಾಂತರ ತಾವು ಲಾಗಿನ್ ಆಗ್ಬೋದು. ಹಾಗೆ ಏನೆಲ್ಲ ತೊಂದರೆ ಇದ್ದರೆ ಏನೆಲ್ಲ ಮಾಡ್ಕೋಬೇಕು ಎನ್ನುವಂಥದ್ದನ್ನು ಈಗಾಗಲೇ ಸದ್ಯಕ್ಕೆ ಹೇಳಿದ್ದೀನಿ. ಸೆಕ್ಷನ್ 2ದಲ್ಲಿ for teacher in unaided school ಅಂತ ಕೊಟ್ಟಿದ್ದಾರೆ. ಅಂದರೆ ಅನುದಾನ ರಹಿತ, ಅಂದರೆ ಪ್ರೈವೇಟ್ ಟೀಚರ್ಸ್ಗಳಾಗಿದ್ದರೆ ತಾವುಗಳು ಏನೇನು ಮಾಡಬೇಕು ಅಂದರೆ, ಅನುದಾನಿತದವರಾಗಿದ್ದರೆ EDS ನಲ್ಲಿ ಹೋಗ್ತಾರೆ, ತಾವುಗಳು STS ನಲ್ಲಿ ಹೋಗಬೇಕಾಗಿರುವಂಥದ್ದು. ತಾವುಗಳು ಏನು ಮಾಡ್ಕೋಬೇಕಂದ್ರೆ ಒನ್ ಟೈಮ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕಾಗತ್ತೆ. Teachers in unaided private school must first complete a one time self registration process through SATS ಅಂತ ಕೊಟ್ಟಿದ್ದಾರೆ. ಸೊ STS ನಲ್ಲಿ ಹೋಗಿ ಒನ್ ಟೈಮ್ ರಿಜಿಸ್ಟ್ರೇಷನ್ಗಳನ್ನು ತಾವುಗಳು ಮಾಡ್ಕೊಳ್ಬೇಕಾಗಿರುವಂಥದ್ದು. ಒನ್ ಟೈಮ್ ರಿಜಿಸ್ಟ್ರೇಷನ್ ಅನ್ನು ಯಾವ ತರ ಮಾಡ್ಕೊಳ್ಬೇಕು ಎನ್ನುವಂಥದ್ದಾದ್ರೆ, ಒನ್ ಟೈಮ್ ರಿಜಿಸ್ಟ್ರೇಷನ್ ಪ್ರೊಸೆಸ್ ಅಂತ ಕೊಟ್ಟಿದ್ದಾರೆ. Go to SATS portal ಅಂತ ಕೊಟ್ಟಿದ್ದಾರೆ. ಸೊ STSಗೆ ಸ್ಯಾಟ್ಸ್ ಆಫೀಸಿಯಲ್ ಏನು ಸ್ಯಾಟ್ಸ್ ಇದೆ, ನಿಮ್ಮ ಶಾಲೆಯ ಸ್ಯಾಟ್ಸ್ ಅಲ್ಲಿ ಓಪನ್ ಮಾಡ್ಕೋಬೇಕು. ತದನಂತರ open main SATS login page, login ಅನ್ನ ಆಗ್ಬೇಕಾಗತ್ತೆ. ಲಾಗಿನ್ ಆದ್ಮೇಲೆ ಇನಿಷಿಯೇಟ್ ರಿಜಿಸ್ಟ್ರೇಷನ್, ನಿಮ್ಮ ನಿಮ್ಮ ಆ ಒಂದು ಪ್ರೈವೇಟ್ ಟೀಚರ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಅಲ್ಲಿ ಏನು ಮಾಡಬೇಕು ಅಂದ್ರೆ, click on the register user ಅಂತ ಇದೆ. ಆ ಒಂದು ಲಿಂಕ್ ಮೇಲೆ ತಾವು ಕ್ಲಿಕ್ ಅನ್ನ ಮಾಡ್ಕೊಳ್ಬೇಕಾಗುತ್ತೆ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಅನ್ನ ಮಾಡಿದ್ರೆ, ರಿಜಿಸ್ಟರ್ ಯೂಸರ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ಏನ್ ಮಾಡಬೇಕಾಗುತ್ತೆ, ಸೆಲೆಕ್ಟ್ ಯೂಸರ್ ಟೈಪ್ ಅಂತ ಒಂದು ಕೊಡ್ತದೆ. ಅಲ್ಲಿ ತಾವುಗಳು ಏನು ಸೆಲೆಕ್ಟ್ ಮಾಡಬೇಕು, ಟೀಚರ್ ಎನ್ನುವಂಥದ್ದನ್ನ ಆಪ್ಷನ್ ಅಲ್ಲಿ ಕೊಟ್ಟಿರುವಂತಹ ಲಿಸ್ಟ್ ನಲ್ಲಿ ಟೀಚರ್ ಎನ್ನುವಂಥದ್ದನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅಂಡ್ ಫಿಲ್ the form ಅಂತ ಕೊಟ್ಟಿದ್ದಾರೆ. ತದನಂತರ ಒಂದು ಫಾರ್ಮ್ ಓಪನ್ ಆಗುತ್ತೆ. ಎಲ್ಲ ಡೀಟೇಲ್ಸ್ ಗಳನ್ನ ತುಂಬಿಕೊಳ್ಬೇಕಾಗಿರುವಂಥದ್ದು. Complete the registration form with all your accurate personal and professional details ಅಂತ ನಿಮ್ಮ ವೈಯಕ್ತಿಕ ಹಾಗೂ ಪರ್ಸನಲ್ ಡೀಟೇಲ್ಸ್ಗಳೆಲ್ಲವನ್ನು ಕೂಡ ಸರಿಯಾಗಿ ತುಂಬಬೇಕಾಗಿರುವಂಥದ್ದು. ಕ್ರೂಸಿಯಲ್ ಸ್ಟೆಪ್ ಅಂತ ಕೊಟ್ಟಿದ್ದಾರೆ. You must create your own user name and password. So yes, ನೋಡಿ, ಇಲ್ಲಿ ಯೂಸರ್ ನೇಮ್ ಏಡೆಡ್ ಸ್ಕೂಲ್ ಅವರಾಗಿದ್ದರೆ ಅವರ ಎಂಪ್ಲಾಯಿ ನಂಬರ್ನೇ ಯೂಸರ್ ನೇಮ್ ಆಗಿರುತ್ತೆ. ಆದರೆ ಪ್ರೈವೇಟ್ ಟೀಚರ್ಗಳಾಗಿದ್ದರೆ, ಇಲ್ಲಿ ಅನ್ಏಡೆಡ್ ಸ್ಕೂಲ್ದವರಾಗಿದ್ದರೆ ಅವ್ರು ಏನು ಮಾಡ್ಕೋಬೇಕಾಗತ್ತೆ, ನಿಮ್ಮ ಯೂಸರ್ ನೇಮ್ ಹಾಗೂ ಪಾಸ್ವರ್ಡ್ಗಳನ್ನ ತಾವೇ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಅದು ಫಾರ್ಮ್ ತುಂಬಿದ ಮೇಲೆ ಅಲ್ಲಿ ತಾವುಗಳು ಒಂದು ಯೂಸರ್ ನೇಮ್ ಹಾಗೂ ಪಾಸ್ವರ್ಡ್ ನಿಮ್ಮದೇ ಸ್ವಂತವಾಗಿ ಸೆಲ್ಫ್ ಆಗಿ ತಾವುಗಳು ಅದನ್ನ ಕ್ರಿಯೇಟ್ ಮಾಡ್ಕೊಳ್ಬೇಕಾಗತ್ತೆ ಹಾಗೂ ಒಂದು ಕಡೆ ಅದನ್ನ ನೋಟ್ ಡೌನ್ ಮಾಡ್ಕೊಳ್ಬೇಕಾಗಿರುತ್ತೆ. ಮ್ಯಾಂಡೇಟರಿ ಫೈಲ್ಸ್ ಏನೇನಿದಾವೆ ನೋಡಿ. ಮ್ಯಾಂಡೇಟರಿ ಫೈಲ್ಸ್ ಅಂತಂದ್ರೆ you must enter your active mobile number ಅಂತ ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ? ನಿಮ್ಮ ಸರಿಯಾಗಿರುವಂಥ ಮೊಬೈಲ್ ನಂಬರ್ನ ಆ್ಯಡ್ ಮಾಡಬೇಕು. This number will be used for your all future OTP based logins. So ಆ ಒಂದು ಮೊಬೈಲ್ ನಂಬರ್ ಏನಾಗುತ್ತೆ, ನಿಮ್ಮೆಲ್ಲ OTP ಅಂದರೆ EEDS ಮುಖಾಂತರ ಹಾಗೂ ಸರ್ಕಾರದ ಏನೆಲ್ಲ ಆದೇಶಗಳಿದ್ದಾವೆ, STS ನಲ್ಲಿ ಇರ್ತಕ್ಕಂತಹ ಎಲ್ಲವೂ ಕೂಡ ಆ ಒಂದು OTP, ಆ ಒಂದು ಕೊಟ್ಟಿರುವಂಥ ಮೊಬೈಲ್ ನಂಬರ್ಗೆ OTPಗಳು ಮುಂದೆ ಬರ್ತವೆ ಅಂತ ಹೇಳಿದ್ದಾರೆ. ತದನಂತರ ಅದೆಲ್ಲ ಕರೆಕ್ಟ್ ಆಗಿ ಅಂದಿರುವಂಥ ಮೊಬೈಲ್ ನಂಬರ್ ಹಾಗೂ ಡೀಟೇಲ್ಸ್ಗಳನ್ನು ಫಿಲ್ಅಪ್ ಮಾಡಿದರೆ ಹಾಗೂ ಯೂಸರ್ ನೇಮ್ ಹಾಗೂ ಪಾಸ್ವರ್ಡ್ ನೇಮನ್ನು ಕ್ರಿಯೇಟ್ ಮಾಡ್ಕೊಂಡ್ರೆ, ಯೂಸರ್ ನೇಮ್ ಆ್ಯಂಡ್ ಪಾಸ್ವರ್ಡ್ ಅನ್ನು ಕ್ರಿಯೇಟ್ ಮಾಡ್ಕೊಂಡಾದ್ಮೇಲೆ ಸಬ್ಮಿಟ್ ಮಾಡಬೇಕು. After filling all details, complete the registration process. ಹೀಗೆ ಸಂಪೂರ್ಣವಾಗಿ ರಿಜಿಸ್ಟ್ರೇಷನ್ ಪ್ರೊಸೆಸ್ ಅನ್ನು ಕಂಪ್ಲೀಟ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಇದು ಫಸ್ಟ್ ಎಲ್ಲಿ ಮಾಡ್ಕೊಳ್ಬೇಕು? ಸ್ಯಾಟ್ಸ್ ಅಲ್ಲಿ ಮಾಡ್ಕೊಳ್ಬೇಕು. ತದನಂತರ ಏನು ಮಾಡಬೇಕು? Logging into LBA system after registration. So private ಆದರೂ ಒನ್ ಟೈಮ್ ರಿಜಿಸ್ಟ್ರೇಷನ್ ಮಾಡ್ಕೊಂಡಾದ್ಮೇಲೆ LBA ಬರಬೇಕಾಗಿರುವಂಥದ್ದು. ಸೊ ಅಲ್ಲಿ ತಾವು ಏನು ಮಾಡಬೇಕು ಅಂದ್ರೆ, once your registration is completed, you can log in into LBA portal ಅಂತ. ಸೊ ಅಲ್ಲಿ ಲಾಗಿನ್ ಹಾಗೂ ಪಾಸ್ವರ್ಡ್, ಅಲ್ಲಿ ನಿಮಗೆ ಯೂಸರ್ ನೇಮ್ ಹಾಗೂ ಪಾಸ್ವರ್ಡ್ ಸಿಕ್ಕಿರುತ್ತೆ. ಅದಾದ ಮೇಲೆ ತಾವು ಎಲ್ಲಿ ಬರಬೇಕಂದ್ರೆ LBA ಲಾಗಿನ್ಗೆ ಬರಬೇಕು.
Use the custom user name you created during SATS registration process. So SATS ಅಲ್ಲಿ ತಾವುಗಳು ಯಾವ ಒಂದು ಯೂಸರ್ ನೇಮನ್ನು ಬಳಸಿದ್ರಿ, ಅದನ್ನೇ ಯೂಸರ್ ನೇಮನ್ನು ಇಲ್ಲಿನ ಕೂಡ ಬಳಸಬೇಕು. Receive OTP. So SATS ಅಲ್ಲಿ ಯಾವೆಲ್ಲ OTPಗೆ ನೀವು ಮೊಬೈಲ್ ನಂಬರ್ ಕೊಟ್ಟಿದ್ರೆ ಆ ಒಂದು ಮೊಬೈಲ್ ನಂಬರ್ಗೆ OTP ಬರುತ್ತೆ. ತದನಂತರ ಆ ಒಂದು ಮೊಬೈಲ್ ನಂಬರ್ಗೆ OTP ಬರುತ್ತೆ. ಆ OTP ಬಂದಮೇಲೆ OTP entry ಮಾಡಿದರೆ ವೆರಿಫೈ ಆದ ನಂತರ ತಾವುಗಳು LBಗೆ ಲಾಗಿನ್ ಆಗಿ ಸೇಮ್ ಆಸ್ ಯೂಸಲ್ ಹಿಂದಿನ ಎಲ್ಲ ವಿಡಿಯೋಗಳಲ್ಲಿ ನೋಡ್ಬೋದು, ಯಾವ ಥರ ಆನ್ಲೈನ್ ಲೆಸನ್ ಪ್ಲಾನ್ ಎಲ್ಲ ಮಾಡ್ಕೊಳ್ಬೇಕು, ತದನಂತರ LBA ಮಾರ್ಕ್ಸನ್ನು ಯಾವ ಥರ ಎಂಟ್ರಿ ಮಾಡ್ಕೊಳ್ಬೇಕು ಎನ್ನುವಂಥದ್ದು. ಇನ್ನೊಂದು ಏನು ಕೊಟ್ಟಿದ್ದಾರೆ ಅಂದರೆ, "Important note on updating your mobile number" ಅಂತ ಕೊಟ್ಟಿದ್ದಾರೆ. ಅಂದರೆ ಪ್ರೈವೇಟ್ ಸ್ಕೂಲ್ ಅವರಾಗಿದ್ದರೆ ಒಂದು ವೇಳೆ ರಿಜಿಸ್ಟ್ರೇಷನ್ ಟೈಮಲ್ಲಿನೂ ಕೂಡ ನಿಮ್ಮ ಮೊಬೈಲ್ ನಂಬರ್ ಅಪ್ಡೇಟ್ ಆಗಲಿಲ್ಲ ಅಂದರೆ ತಾವುಗಳು ಎಲ್ಲಿ ಹೋಗಬೇಕು ಅಂದರೆ DDPA ಆಫೀಸ್ಗೆ. ತಾವುಗಳು ಎಲ್ಲಿ ಹೋಗಬೇಕು? ಡೈರೆಕ್ಟ್ಲಿ ಎಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು? DDP ಆಫೀಸ್ಗೆ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ಆ ನಿಮ್ಮ ಒಂದು ಪ್ರಾಬ್ಲಮನ್ನು ಸಾಲ್ವ್ ಅನ್ನು ಮಾಡ್ಕೊಳ್ಬಹುದು ಅಂತ ಕೊಟ್ಟಿದ್ದಾರೆ. ಸೊ ಇದಾಗಿತ್ತು ಅನ್ಏಡೆಡ್ ಹಾಗೂ ಏಡೆಡ್ ಟೀಚರ್ಸ್ಗೆ ಯಾವ ಥರ LBಗೆ ಲಾಗಿನ್ ಆಗಬೇಕೆನ್ನುವಂಥದ್ದು. ಸೆಕ್ಷನ್ 3ಯಲ್ಲಿ ನೋಡಬೇಕಾದ್ರೆ ಕ್ವಿಕ್ ಕಂಪ್ಯಾರಿಸನ್ ಟೇಬಲ್ ಅಂತ ಕೊಟ್ಟಿದ್ದಾರೆ. ಏಡೆಡ್ ಸ್ಕೂಲ್ದವ್ರಿಗೆ ಯೂಸರ್ ನೇಮ್ ಏನಿರುತ್ತೆ? Your employee number. Aided ಸ್ಕೂಲ್ದವರಾಗಿದ್ರೆ employee ನಂಬರೇ ಅವ್ರ ಯೂಸರ್ ನೇಮ್ ಆಗುತ್ತೆ. ಹಾಗೂ ಅನ್ಏಡೆಡ್ ಸ್ಕೂಲ್, ಪ್ರೈವೇಟ್ ಸ್ಕೂಲ್ ಟೀಚರ್ಸ್ಗೆ ಏನಾಗುತ್ತೆ? ತಾವುಗಳು STS ಅಲ್ಲಿ ಕ್ರಿಯೇಟ್ ಮಾಡಿಕೊಂಡಿರುವಂತಹ ಕಸ್ಟಮೈಸೇಷನ್ ಯೂಸರ್ ನೇಮ್ ಹಾಗೂ ಪಾಸ್ವರ್ಡ್ಗಳು ಅವುಗಳು ಮಾಡಬೇಕಾಗಿರುವಂಥದ್ದು. Primary system for data ಅಂತ ಕೊಟ್ಟಿದ್ದಾರೆ. ನಿಮ್ಮ ಮಾಹಿತಿಯನ್ನ ಪ್ರೈಮರಿಯಾಗಿ ಎಲ್ಲಿ ತುಂಬಬೇಕಂದ್ರೆ EEDS ಅಲ್ಲಿ ಏಡೆಡ್ ಸ್ಕೂಲ್ ಅವರು ತುಂಬಿಕೊಳ್ಬೇಕು. ತದನಂತರ ಅನ್ಏಡೆಡ್ ಅಂದ್ರೆ ಪ್ರೈವೇಟ್ ಸ್ಕೂಲ್ದವರು ಸ್ಯಾಟ್ಸ್ ನಲ್ಲಿ ನಿಮ್ಮ ಮಾಹಿತಿಯನ್ನು ತುಂಬಿಕೊಳ್ಬೇಕಾಗಿರುವಂಥದ್ದು. ರಿಜಿಸ್ಟ್ರೇಷನ್ ಪ್ರೊಸೆಸ್ ಅಂತ ಕೊಟ್ಟಿದ್ದಾರೆ. ಸೊ ರಿಜಿಸ್ಟ್ರೇಷನ್ ಪ್ರೊಸೆಸ್ ಅಲ್ಲಿ ಏಡೆಡ್ ಸ್ಕೂಲ್ ಅವರಿಗೆ ಯಾವುದೇ ತರನಾಗಿರ್ತಕ್ಕಂಥ ರಿಜಿಸ್ಟ್ರೇಷನ್ ಬೇಕಾಗಿಲ್ಲ. ಡೈರೆಕ್ಟ್ ಆಗಿ ತಾವುಗಳು ನಿಮ್ಮ ಎಂಪ್ಲಾಯಿ ನಂಬರ್ ಇಂದಾನೆ ಡೈರೆಕ್ಟ್ ಆಗಿ LBಯಲ್ಲಿ ಲಾಗಿನ್ ಆಗಬಹುದು. EEDS ನಲ್ಲಿ ಏನಿರಬೇಕು? ಕರೆಕ್ಟ್ ಆಗಿರುವಂಥ ಮಾಹಿತಿ ಇರಬೇಕು. ಆದ್ರೆ ಅನ್ಏಡೆಡ್ ಏನು ಮಾಡಬೇಕಾಗುತ್ತೆ? ಒನ್ ಟೈಮ್ ರಿಜಿಸ್ಟ್ರೇಷನ್ ಅನ್ನು STS SATS portal ಅಲ್ಲಿ ಮಾಡ್ಕೊಳ್ಬೇಕಾಗಿರುವಂಥದ್ದು. ಇನ್ನು ಮೊಬೈಲ್ ನಂಬರ್ ಅಪ್ಡೇಟ್ಗೆ ಸಂಬಂಧಿಸಿದಂತೆ done by respective admin with EEDS portal ಅಂತ. ಏಡೆಡ್ ಸ್ಕೂಲ್ದವರಾಗಿದೆ ನಿಮ್ಮ ನಿಮ್ಮ EEDS admin ಅಂದ್ರೆ ಫಾರ್ ಎಕ್ಸಾಂಪಲ್ ನಿಮ್ಮ HM ಇರ್ತದೆ, ನಿಮ್ಮ ಹೆಡ್ ಮಾಸ್ಟರ್ಗಳು ಇರ್ತಾರೆ. ಆ ಒಂದು EEDS ಅಲ್ಲಿ ನಿಮ್ಮ ಮೊಬೈಲ್ ನಂಬರ್ ಅಪ್ಡೇಟ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಅನ್ಏಡೆಡ್ ಸ್ಕೂಲ್ದವ್ರಿಗೆ ಅಂದ್ರೆ ಪ್ರೈವೇಟ್ ಸ್ಕೂಲ್ ಟೀಚರ್ಸ್ಗೆ ನಿಮ್ಮ ನಿಮ್ಮ ಮೊಬೈಲ್ ನಂಬರನ್ನು ಎಲ್ಲೇ ಮಾಡ್ಕೊಳ್ಬೇಕಾಗತ್ತೆ? ಒನ್ ಟೈಮ್ ರಿಜಿಸ್ಟ್ರೇಷನ್ ಅಲ್ಲಿ ಅಪ್ಡೇಟ್ ಮಾಡ್ಕೊಳ್ಬೇಕಾಗತ್ತೆ. ಒಂದು ವೇಳೆ ಅಲ್ಲಿ ಆಗಿಲ್ಲ ಅಂದ್ರೆ ತಾವುಗಳು ಎಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ must contact DDP office for your any changes. ಏನಾದರೂ ಬದಲಾವಣೆಗಳು ಹಾಗೂ ಮೊಬೈಲ್ ಅಪ್ಡೇಟ್ ಆಗಿರಲಿಲ್ಲ ಅಂದ್ರೆ DDP ಆಫೀಸ್ಗೆ ಕಾಂಟ್ಯಾಕ್ಟ್ ಅನ್ನು ಮಾಡಬೇಕಾಗಿರುವಂಥದ್ದು. ಸೊ ಇಷ್ಟು ಮಾಹಿತಿಯಾಗಿತ್ತು ಏಡೆಡ್ ಹಾಗೂ ಅನ್ಏಡೆಡ್ ಟೀಚರ್ಸ್ಗಳಿಗೆ ಯಾವ ಥರ ಲಾಗಿನ್ ಆಗಬೇಕೆನ್ನುವಂಥದ್ದು. ಸೊ ಗೌರ್ಮೆಂಟ್ ಟೀಚರ್ಸ್ಗಳಾಗಿದ್ದರೆ ಅವ್ರ KGID number ಇರುತ್ತೆ ಹಾಗೂ ಏಡೆಡ್ ಸ್ಕೂಲ್ದವರಾಗಿದ್ದರೆ ಅವರ ಎಂಪ್ಲಾಯಿ ನಂಬರ್ನೇ ಅವ್ರ ಯೂಸರ್ ನೇಮ್ ಆಗಿರುತ್ತೆ. ಹಾಗೂ ಪ್ರೈವೇಟ್ ಸ್ಕೂಲ್ದವರಾಗಿದ್ದರೆ ನೀವು ಫಸ್ಟ್ ಟೈಮ್ ಒಂದು ಒನ್ ಟೈಮ್ ರಿಜಿಸ್ಟ್ರೇಷನ್ ಮಾಡ್ಕೊಂಡ ನಂತರ ತಾವುಗಳೇ ಒಂದು ಕಸ್ಟಮೈಸೇಷನ್ ಆಗಿರುವಂತಹ ನಿಮ್ಮದೇ ಆಗಿರತಕ್ಕಂಥ ಒಂದು ಯೂಸರ್ ನೇಮ್ ಹಾಗೂ ಪಾಸ್ವರ್ಡ್ ಅನ್ನು ಕ್ರಿಯೇಟ್ ಮಾಡ್ಕೊಳ್ಬೇಕಾಗುತ್ತೆ. ಇದರಿಂದ ಈ ಒಂದು ಯೂಸರ್ ನೇಮ್ ಮುಖಾಂತರ ನೀವು LBಗೆ ಡೈರೆಕ್ಟ್ ಆಗಿ ಆಸ್ ಯೂಶುವಲ್ ಯಾವ ಥರ ಪ್ರೊಸೆಸ್, ಯಾವ ಥರ ಪ್ರೊಸೀಜರ್ ಇದೆ, ಆ ಪ್ರಕಾರ ನೀವು ಲಾಗಿನ್ ಆಗಿ LBಯನ್ನು ಬಳಸ್ಕೊಳ್ಬಹುದು ಅಂತ. ಒಂದು ಮಾಹಿತಿ ನಿಮಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಜಕಾರ್ ಅಕಾಡೆಮಿನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಒಂದು ಮಾಹಿತಿಯನ್ನು ನಿಮ್ಮೆಲ್ಲ ಶಿಕ್ಷಕ ಮಿತ್ರರ ಜೊತೆಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಮತ್ತೆ ನಾವು ಭೇಟಿ ಹೋಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.